ಕರ್ಣನು ಮಹಾಭಾರತದ ವೀರ ಮತ್ತು ದಾನಶೂರ. ಕರ್ಣನು ಮಹಾಭಾರತದ ಪ್ರಮುಖ ಪಾತ್ರಗಳಲ್ಲಿ ಒಬ್ಬನಾಗಿದ್ದು, ತನ್ನ ಶೌರ್ಯ, ಧೈರ್ಯ ಮತ್ತು ದಾನಶೀಲತೆಗೆ ಪ್ರಸಿದ್ಧ. ಅವನು ಪಾಂಡವರ ತಾಯಿಯಾದ ಕುಂತೀದೇವಿ ಮತ್ತು ದೇವತೆ ಸೂರ್ಯನ ಮಗನಾಗಿದ್ದರೂ ಕೌರವರ ಬೆಂಬಲದೊಂದಿಗೆ ಪಾಂಡವರಿಗೆ ವಿರೋಧಿಯಾಗಿ ಯುದ್ಧವಾಡಿದನು. ಜನ್ಮ ಮತ್ತು ಶಾಪ. ಕರ್ಣನ ಜನ್ಮವೂ ಒಂದು ವಿಶಿಷ್ಟ ಘಟನೆ. ಯುವ ವಯಸ್ಸಿನಲ್ಲಿ ಕುಂತಿಗೆ ಮಹರ್ಷಿ ದುರ್ವಾಸರಿಂದ ಒಂದು ಮಂತ್ರ ಸಿಕ್ಕಿತ್ತು. ಅದನ್ನು ಉಚ್ಚಾರಿಸಿದರೆ ಯಾರಾದರೂ ದೇವತೆಯು ಅವಳ ಮುಂದೆ ಬಂದು ಮಗನನ್ನು ಕೊಡಬಹುದು. ಕುಂತಿ ಈ ಮಂತ್ರವನ್ನು ಪರೀಕ್ಷೆ ಮಾಡುವ ಉದ್ದೇಶದಿಂದ ಸೂರ್ಯದೇವರನ್ನು ಕರೆಯುತ್ತಾಳೆ. ಸೂರ್ಯನು ಪ್ರತ್ಯಕ್ಷನಾಗಿ ಅವಳಿಗೆ ಒಂದು ಮಗನನ್ನು ನೀಡುತ್ತಾನೆ. ಇವನೇ ಕರ್ಣ. ಆದರೆ ವಿವಾಹಿತಳಾಗದ ಕುಂತಿಗೆ ಈ ಮಗನನ್ನು ಬೆಳೆಸಲು ಸಾಧ್ಯವಾಗದ ಕಾರಣ ಕರ್ಣನನ್ನು ಗಂಗಾನದಿಗೆ ಬಿಡುತ್ತಾಳೆ. ಅವನನ್ನು ಅಲ್ಲಿಂದ ಅಧಿರಥ ಎಂಬ ರಥಸಾರಥಿ ಮತ್ತು ಅವನ ಪತ್ನಿ ರಾಧೆ ಪೋಷಿಸುತ್ತಾರೆ. ಆದ್ದರಿಂದ ಕರ್ಣನನ್ನು ಕೆಲವರು ಸೂತಪುತ್ರ ಎಂದು ನಿಂದಿಸುತ್ತಿದ್ದರು. ವಿದ್ಯಾಭ್ಯಾಸ. ಕರ್ಣನು ಯೌವನದಲ್ಲೇ ಶೌರ್ಯ, ಧೈರ್ಯ ಮತ್ತು ಬುದ್ಧಿಮತ್ತೆಯಲ್ಲಿ ಪಾಂಡವರಿಗೆ ಸಮನಾಗಿದ್ದನು. ಅವನು ಪರಶುರಾಮನ ಶಿಷ್ಯನಾಗಿ ಅಸ್ತ್ರ ಶಸ್ತ್ರಗಳನ್ನು ಕಲಿತನು. ಆದರೆ ತನ್ನ ಮೂಲಜನ್ಮವನ್ನು ಮರೆಸಿದ ಕಾರಣ ಪರಶುರಾಮನು ಅವನನ್ನು ಶಾಪಿಸುತ್ತಾನೆ, ಅವಶ್ಯಕ ಕಾಲದಲ್ಲಿ ನಿನ್ನೆಗೆ ಶಸ್ತ್ರವಿದ್ಯೆ ನೆನಪಿಗೆ ಬರುವುದಿಲ್ಲ ಎಂದು. ಆಂಗದೇಶದ ರಾಜ ಅರ್ಜುನನಿಗೆ ಸವಾಲು ನೀಡಲು ಕರ್ಣನು ರಣಾಂಗಣದಲ್ಲಿ ಪ್ರವೇಶಿಸಿದಾಗ ಅವನನ್ನು ಹಿಂಗೆಗೆಣಸಿದ ಪಾಂಡವರು ಅವನ ಸೂತಪುತ್ರ ಜನ್ಮವನ್ನು ನೆನೆಸಿ ಅವಮಾನಿಸುತ್ತಾರೆ. ಆಗ ದುರ್ಯೋಧನನು ಅವನಿಗೆ ಆಂಗದೇಶದ ರಾಜ್ಯವನ್ನು ನೀಡುತ್ತಾನೆ. ಇದರಿಂದ ಕರ್ಣನು ತನ್ನ ಗೆಳೆಯನಾದ ದುರ್ಯೋಧನನಿಗೆ ಪ್ರಾಮಾಣಿಕನಾಗುತ್ತಾನೆ. ದಾನಶೀಲತೆ ಮತ್ತು ಧರ್ಮನಿಷ್ಠೆ. ಕರ್ಣನು ದಾನಶೂರ ಕರ್ಣ ಎಂಬ ಹೆಸರನ್ನು ಸಂಪಾದಿಸಿದ್ದನು. ಅವನು ಯಾವತ್ತೂ ಯಾಚನೆಯಿಂದ ಹಿಂದೇಟು ಹಾಕದೆ ಬೇಕಾದ್ದನ್ನು ನೀಡುತ್ತಿದ್ದನು. ತನ್ನ ಸಾವಿಗೆ ಕೆಲ ಗಂಟೆಗಳ ಮುಂಚೆ ಶ್ರೀಕೃಷ್ಣನು ಬ್ರಾಹ್ಮಣ ವೇಷದಲ್ಲಿ ಬಂದು ಅವನ ಬಳಿ ತನ್ನ ಕವಚಕುಂಡಲಗಳನ್ನು ಕೇಳಿದಾಗ ಅವನು ಇಚ್ಛೆಯಿಂದ ಅವುಗಳನ್ನು ಕತ್ತರಿಸಿಕೊಟ್ಟನು. ಮಹಾಯುದ್ಧದಲ್ಲಿ ಪಾತ್ರ. ಕುರುಕ್ಷೇತ್ರದ ಯುದ್ಧದಲ್ಲಿ ಕರ್ಣನು ಅರ್ಜುನನ ವಿರುದ್ಧದ ಮುಖ್ಯ ಯೋಧನಾಗಿದ್ದನು. ಅವನು ಬಹುಪಾಲು ಪಾಂಡವ ಸೈನಿಕರನ್ನು ಸಂಹರಿಸಿದನು. ಭೀಷ್ಮ ಬಳಿಕ ಮುಖ್ಯ ಸೇನಾಧಿಪತಿಯಾಗಿದ್ದ ಕರ್ಣನು ಅರ್ಜುನನೊಂದಿಗೆ ಯುದ್ಧದ ಕೊನೆ ಭಾಗದಲ್ಲಿ ಸೆಣಸಿದನು. ಯುದ್ಧದ ಸಮಯದಲ್ಲಿ ಅವನ ರಥದ ಚಕ್ರ ಭೂಮಿಗೆ ಅಂಟಿಕೊಂಡಾಗ ಅರ್ಜುನನು ಆ ವೇಳೆಯಲ್ಲಿ ಅವನನ್ನು ಬಿಲ್ಲಿನಿಂದ ಹತ್ಯೆ ಮಾಡಿದನು. ಈ ಘಟನೆಯು ಮಹಾಭಾರತದಲ್ಲಿ ಬಹುಚರ್ಚಿತವಾದುದಾಗಿದೆ.
ತೀವ್ರ ವ್ಯಥೆ ಮತ್ತು ನಿಷ್ಠೆ. ಕರ್ಣನ ಜೀವನವು ಸತ್ಯಕ್ಕೆ ನಿಷ್ಠೆ, ಸ್ನೇಹಕ್ಕಾಗಿ ಬಲಿದಾನ ಮತ್ತು ಮೂಲತಃ ಧರ್ಮದ ಹಾದಿಯಲ್ಲಿರುವ ಸಂಕಟಗಳನ್ನು ಪ್ರತಿಬಿಂಬಿಸುತ್ತದೆ. ಶ್ರೀಕೃಷ್ಣನು ಹಲವು ಬಾರಿ ಅವನಿಗೆ ಪಾಂಡವರ ಕಡೆಗೆ ಬರುವ ಅವಕಾಶ ನೀಡಿದ್ದರೂ ಆತನು ತನ್ನ ಗೆಳೆಯ ದುರ್ಯೋಧನನಿಗೆ ನಿಷ್ಠಾವಂತನಾಗಿಯೇ ಉಳಿದನು. ಸಾರಾಂಶ: ಕರ್ಣನು ಒಂದು ದುಗುಡದ ಬದುಕು ನಡೆಸಿದ ಮಹಾವೀರ. ಅವನ ತಾತ್ವಿಕತೆಯು, ಶಕ್ತಿಯು, ಶೌರ್ಯಯು ಮತ್ತು ಧರ್ಮದ ಪ್ರತಿ ನಿಷ್ಠೆಯು ಇಂದಿಗೂ ಜನರ ಹೃದಯದಲ್ಲಿ ಜೀವಂತವಾಗಿದೆ. ಅವನು ಜಯಶೀಲನಾಗದಿದ್ದರೂ ನಿಜ ಅರ್ಥದಲ್ಲಿ ಧರ್ಮವೀರನಾಗಿದ್ದನು.